ನೋಡ್ರೋ, ಈ ಪೆನ್ ಡ್ರೈವಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ. ಆದರೆ ಈ ಪೆನ್ ಡ್ರೈವ್ನ ಒಂದು ಪಾರ್ಟಿ ಕೊಟ್ಟರೆ ಎರಡು ಕೋಟಿ ಕೊಡ್ತಾರೆ.
ಎರಡು ಕೋಟಿನ? ಅಂಥದ್ದೇನಿದೆ ಈ pendrive?
ಅದ್ರ ಅವಶ್ಯಕತೆ ನಮಗೆ ಬೇಕಾಗಿಲ್ಲ. ಈ ಪೆನ್ ಡ್ರೈವ್ನ ಪಾರ್ಟಿ ಕೊಡಬೇಕು, ದುಡ್ಡು ಕಲೆಕ್ಟ್ ಮಾಡಬೇಕು ಅಷ್ಟೇ.
ಯಾರ ಮಗ party?
Secret party, secret pen drive.
ಮಗ, ಇದೇನಾದ್ರೂ ವರ್ಕೌಟ್ ಆಯ್ತು ಅಂದ್ರೆ ನಾವು ಲೈಫಲ್ಲಿ ಫುಲ್ ಸೆಟ್ಲು. ಮಗ, police ಓಡ್ರು ಏ ಓಡ್ರು,
ಓಡ್ರು ಓಡ್ರು, pendrive ಅಂದ್ರೆ ಪೊಲೀಸರು ಓಡಿಸ್ಕೊಬರ್ತಾರೆ, ರಾಜಕಾರಣಿಗಳು ಓಡಿಸ್ಕೊಬರ್ತಾರೆ.
ಏ ಓಡ್ರ ಓಡ್ರ ಓಡ್ರ.
ತಗ್ಲಾಕಂಡ್ರೆ ಹೆಡ್ಲೈನ್ಸ್ ಅಲ್ಲಿ ನಮ್ದೇ ಹೆಸರು. ಓಡ್ರು ಓಡ್ರು ಓಡ್ರು.
ಅಯ್ಯ ನನ್ನ ಮಕ್ಳ.
ಏ ಬ್ರಹ್ಮ, ನಾವ್ಯಾರು, ನಮ್ಮ ಹಿಂದೆ ಯಾರಿದ್ದಾರೆ ಅಂತ ನಿನ್ಗಿನ್ನೂ ಗೊತ್ತಿಲ್ಲ.
ಓಯ್, ನಿಮ್ಮನ್ನೇ ಸೃಷ್ಟಿ ಮಾಡಿರೋ ಪರಬ್ರಹ್ಮ ಬಂದ್ರು ಈ police ಬ್ರಹ್ಮಂದು ಒಂದು ಕೂದ್ಲು ಕಿತ್ಕೊಳಕ್ಕಾಗಲ್ಲ. ಎ ಸಿ ರೂಮಲ್ಲಿ ಕೂತ್ಕೊಂಡು ಪಿಜ್ಜಾ ಬರ್ಗರ್ ತಿನ್ನ ಅವನಿಗೆ ಎಷ್ಟಿರ್ಬೇಕಾದ್ರೆ, ಇನ್ನು ರಾಗಿ ಮುದ್ದೆ ಬಸ್ಸಾರ್ ತಿಂದು ಇಪ್ಪತ್ನಾಲ್ಕು ಗಂಟೆ ಜನಗಳ ಸೇವೆ ಮಾಡೋ ಈ ಪೊಲೀಸ್ಗೆ ಎಷ್ಟಿರ್ಬೇಡ.
ನೀನ್ ತಪ್ಪು ಮಾಡ್ತಿದ್ಯಾ, ನಿನ್ಗೆ ಸಾವಿನ ಭಯ ಗೊತ್ತಿಲ್ಲ ಅನ್ಸುತ್ತೆ. ನಮ್ಮನ್ನ ಎದುರಾಕೊಂಡ್ರೆ ಸತ್ತು ಹೋಗ್ತೀಯಾ.
ಸಾಯ್ತೀನಿ ಅನ್ನೋ ಭಯ ನನಗಿದ್ದಿದ್ರೆ ಈ ಕೆಲ್ಸಕ್ಕೆ ಬರ್ತಿರಲಿಲ್ಲ ಕಣೋ. ಸಾವು ಅನ್ನೋದನ್ನ ಎದುರಿಗೆ ಬಂದಾಗ ಸಾವಿಗೆ ಸವಾಲಾಕಿ ನಿಲ್ಲೋ ಈ ಕರ್ನಾಟಕದ ಮಂಡಲ್ ಹುಟ್ಟಿರೋ ಗಂಡರೆ ಗಂಡು ಕಣೋ ನಾನು. ಕಳ್ಳರನ್ನೆಲ್ಲ ಕೈಕಾಲ್ ಕಟ್ಟಿ ಗೂಂಡಗಳಿಗೆಲ್ಲ ಗೂಸ ಕೊಟ್ಟು ರೌಡಿಗಳನ್ನೆಲ್ಲ ರೌಂಡ್ ಹೊಡ್ಸಿ ನಿಮ್ಮಂತ ಡಾನ್ಗಳನ್ನ ಎನ್ಕೌಂಟರ್ ಮಾಡಿ ಬಿಸಾಕೋನೆ ಈ police.
ಏ ಬ್ರಹ್ಮ, ನಾವೆಂತವ್ರು, ನಮ್ ಕೆಪಾಸಿಟಿ ಏನು ಅಂತ ಗೊತ್ತಿದೆ ಕಣೋ. ಈ ಕೆಲಸನ ಅವರು ನಮ್ಗೆ ಒಪ್ಸಿರೋದು.
ಏಯ್, ಲಾಟ್ ಹಿಡಿಯೋ ನಿನ್ಗೆ ಎಷ್ಟಿರ್ಬೇಕು ಅಂದ್ರೆ ಇನ್ ಲಾಂಗ್ ಹಿಡಿಯೋ ನಮ್ಗಿನ್ನಷ್ಟಿರ್ಬೇಡ.
ಓಯ್, ಕಾಕಿ ಬಿಚ್ಚಿ ಕೈಲಿ ಲಾಂಗ್ ಹಿಡಿದು ನಿಂತ ಅಂದ್ರೆ ರೌಡಿ ಜಮಾಲ್ ನಾ ನಿಮ್ಮಪ್ಪ ಕಣ.
ಏಯ್, ಏನ್ ಕತೆ ಕೇಳ್ತಿದ್ರಾ?
ಅಯ್ಯ ನಿನ್ನಲ್ಲೇ.
ನುಗ್ರೋ.
ಓಯ್, ಹೇಳ ಮೇಲೆ ಹೇಳ.
pendrive ಎಲ್ರೋ?
ನೋಡ ಬ್ರಹ್ಮ, ಕೊನೆದಾಗಿ ಹೇಳ್ತಾ ಇದ್ದೀನಿ, pendrive ವಿಷಯಕ್ಕೆ ಮಾತ್ರ ಬರಬೇಡ.
ನೋಡೋ, ಆ ಪೆನ್ ಡ್ರೈವಲ್ಲಿ ಏನಿದೆ ಅಂತ ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಆ ಚಿಕ್ಕ ಪೆನ್ ಡ್ರೈವ್ಗೋಸ್ಕರ ಸುಮ್ಮನೆ ನಿಮ್ಮ ಪ್ರಾಣ ಕಳ್ಕೊಬೇಡಿ.
ಬ್ರಹ್ಮ, ಇದರಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳ ಕೈವಾಡ ಇದೆ. ಈ ಪೆನ್ ಡ್ರೈವಲ್ಲಿರೋ ಮ್ಯಾಟ್ರ್ ಏನಾದರೂ ಲೀಕ್ ಆದರೆ ಅವ್ರು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ನಿನಗೇನೋ ಸಾವು ಅಂದರೆ ಭಯ ಇಲ್ಲ, ಆದರೆ ನಮ್ಗಳಿಗೆ ಹೆಂಡ್ತಿ ಮಕ್ಕಳಿದ್ದಾರೆ, ಅವ್ರು ಎಲ್ಲರನ್ನೂ ಸಾಯ್ಸಾಕ್ತಾರೆ, ಯಾರನ್ನೂ ಬಿಡೋದಿಲ್ಲ.
ನೋಡೋ, ನಿಮಗೆ ನಿಮ್ಮ ಹೆಂಡತಿ ಮಕ್ಕಳಿಗೆ ನಾನು ಸೆಕ್ಯೂರಿಟಿ ಕೊಡ್ತೀನಿ. ಆ pendrive ಕೊಟ್ಬಿಡಿ.
ಬೇಡ ಬ್ರಹ್ಮ, ಪ್ಲೀಸ್ ಅರ್ಥ ಮಾಡ್ಕೋ.
ಏಯ್, ನಾನು ಮಕ್ಕಳ ಕೊನೆದಾಗ ಕೇಳ್ತಾ ಇದ್ದೀನಿ, pendrive ಕೊಡ್ಲಿಲ್ಲ ಅಂದ್ರೆ ಎನ್ಕೌಂಟರ್ ಮಾಡಿ ಬಿಸಾಕ್ಬಿಡ್ತೀನಿ.
pendrive ಕೊಡೋ.
ಬೇಡ ಕಣ.
ಈ ನನ್ನ ಮಗ ನೋಡಿದ್ರೆ pendrive ಕೊಡ್ಲಿಲ್ಲ ಅಂದ್ರೆ ಎನ್ಕೌಂಟ್ರು ಮಾಡ್ತೀನಿ ಅಂತಾನೆ, ಇವ್ ನೋಡಿದ್ರೆ pendrive ಕೊಡಲ್ಲ ಅಂತಾನೆ. ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಬಿರಿಯಾನಿನಾದ್ರೂ ತಿನ್ಕೊಂಡು ಬಂದಿದ್ರೆ ಖುಷಿಯಾಗಿ ಸಾಯ್ಬೋದಿತ್ತು. ಲವ್, pendrive ಅಂತ ನಮ್ಮ ಪ್ರಾಣ ಮುಖ್ಯ ಕಣೋ, ಕೊಟ್ಬಿಡೋ ಹೋಗ್ಲಿ, ನಮ್ಮ ಪ್ರಾಣನಾದ್ರೂ ಉಳಿಸ್ಕೊಳ್ಳೋಣ.
ಹಂಗಂತೀಯ?
ಕೊಡೋ. ಹ್ಞೂ, ತೆಗಿಯೋ ಲ್ಯಾಪ್ಟಾಪು.
ಲ್ಯಾಪ್ಟಾಪ್ ತೆಗಿಯೋ. ಏನು ಮುಖ ನೋಡ್ತಿದೀಯ, ಪ್ಲೇ ಮಾಡೋ. ಏಯ್ ಏಯ್ ಅಂಥದ್ದೇನಿದೆ ಈ ಪೆನ್ ಡ್ರೈವಲ್ಲಿ? ಇವ್ರು ಮೂರು ಜನಕ್ಕೆ ಯಾಕೆ ಹಿಂಗಾಯ್ತು? ಅದೇನಿದೆ ಅಂತ ನೋಡೋಣ. ಓ ಓ ಶಟ್ ಶಟ್ ಡೌನ್ ಆಗೋಯ್ತು. ಈ ಪೆನ್ ಡ್ರೈವಲ್ಲಿ ಏನಿದೆ ಅಂತ ಕಂಡುಹಿಡಿಲೇಬೇಕು. ರಮಣ, ನೀನು ವಾಟ್ಸಪ್ಗೆ ಒಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಆಂಬ್ಯುಲೆನ್ಸ್ ಕಳಿಸು. ಓಯ್, ಹೇಳ ಮೇಲೆ ಹೇಳ, ನಡಿಯ ನಡಿ. ಪೆನ್ ಡ್ರೈವ್ ಕೊಟ್ನೆಲ್ಲ ಬಿಟ್ಬಿಡಿ ಸರ್.